Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ SSP scholarship ಹಾಕುವಾಗ ನಿಮಗೆ ಭಾಳಷ್ಟು ಜನರಿಗೆ, ಎಲ್ಲರಿಗೂ ಕೂಡ ಪೋಸ್ಟ್ ಮೆಟ್ರಿಕ್ ಹಾಕುವಾಗ ಅಥವಾ ಪ್ರೀ ಮೆಟ್ರಿಕ್ ಹಾಕುವಾಗ NSP OTR ಅಂತೇಳಿ ಆಪ್ಷನ್ ಬರ್ತಿದೆ. ಸೊ NSPಯಲ್ಲಿ OTR registration ಮಾಡಿಕೊಂಡು ನೀವು ಅಲ್ಲಿ ಒಂದು ID ಸಿಗುತ್ತೆ. ಆ ಒಂದು ಐಡಿಯಲ್ಲಿ NSP ಐಡಿಯನ್ನು ನಿಮ್ಮ ಒಂದು ಅಕೌಂಟ್ನಲ್ಲಿ NSP OTR ಅಂತ ಕೇಳುತ್ತೆ. ಆ ಒಂದು ಐಡಿಯನ್ನು ತಗೊಂಡು ನೀವು SSP ಅಕೌಂಟ್ನಲ್ಲಿ ಹಾಕಬೇಕಾಗತ್ತೆ. ಅದನ್ನು ಹಾಕಿದಾಗ ಮಾತ್ರ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಒಂದು NSP OTR registration ಯಾವ ರೀತಿಯಾಗಿ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದ ಅಂಥ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಬನ್ನಿ ಹಂಗಾರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ NSP OTR registration ಮಾಡಲಿಕ್ಕೆ ನಿಮಗೆ ಎರಡು ಆ್ಯಪ್ಸ್ ಬೇಕಾಗುತ್ತೆ. ಸೊ ಮೊದಲನೇದಾಗಿ ಹೇಳ್ತೀನಿ ನೋಡಿ, ಪ್ಲೇಸ್ಟೋರ್ನಲ್ಲಿ ಹೋಗಿ NSP ಅಂತೇಳಿ Search ಮಾಡ್ಕೋಬೇಕು. NSP OTR ಅಂತೇಳಿ Search ಮಾಡಿದ ತಕ್ಷಣ ಸೊ ಈ ರೀತಿಯಾಗಿ ಒಂದು ಆ್ಯಪ್ಸ್ ಬರುತ್ತೆ. ಸೊ ಇದು ಈ ಒಂದು ಆ್ಯಪು ಮತ್ತು ನಿಮಗೆ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಮತ್ತೊಂದು ಆಧಾರ್ ಫೇಸ್ ID ಅಂತ ಇರುತ್ತೆ. ಆ ಒಂದು ಆಪ್ಷನನ್ನು, ಆ ಒಂದು ಅಪ್ಲಿಕೇಶನನ್ನು ನೀವು ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಇವೆರಡು ಆಪ್ಷನನ್ನು ಡೌನ್ಲೋಡ್ ಮಾಡಿಕೊಂಡು ಆ ನಂತರ ನೀವು NSP OTR ಅಂತೇಳಿ ಆಪ್ಷನ್ ಬಂದಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ರಿಜಿಸ್ಟರ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಸ್ಕ್ರೋಲ್ ಡೌನನ್ನು ಮಾಡಿಕೊಂಡು "I agree to the following" ಅಂತ ಕೇಳುತ್ತೆ. ಸೊ ಇವೆರಡಕ್ಕೂ ಟಿಕ್ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಕೊಡಬೇಕು. ಸೊ ನೆಕ್ಸ್ಟ್ ಅಂತ ಕೊಟ್ಟಾದ ತಕ್ಷಣ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ನ ಹಾಕ್ಕೊಂಡು ಇಲ್ಲಿ OTP ಇರುತ್ತೆ, ಸೆಂಡ್ OTP ಅಂತ ಕೊಡಬೇಕು. ಸೆಂಡ್ OTP ಅಂತ ಕೊಟ್ಟಾದ ತಕ್ಷಣ ನಿಮಗೆ OTP ಬರುತ್ತೆ. ಆ OTPಯನ್ನು ಎಂಟರ್ ಮಾಡ್ಕೋಬೇಕು. OTPಯನ್ನು ಎಂಟರ್ ಮಾಡಿಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಕೊಟ್ಟಿರ್ತಾರೆ. ಆ ಒಂದು ಕ್ಯಾಪ್ಚರ್ ಕೋಡನ್ನು ಎಂಟರ್ ಮಾಡ್ಕೋಬೇಕು. ಕ್ಯಾಪ್ಚರ್ ಕೋಡನ್ನು ಎಂಟರ್ ಮಾಡಿಕೊಂಡು ವೆರಿಫೈ ಅಂತ ಕೊಡಬೇಕಾಗುತ್ತೆ. ವೆರಿಫೈ ಅಂತ ಕೊಟ್ಟಾದ ತಕ್ಷಣ ಆಧಾರ್ ನಂಬರ್ನ ಹಾಕಬೇಕು ಅಂತ ಕೇಳುತ್ತೆ. ಸೊ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಾದ ತಕ್ಷಣ I agree ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಗ್ರಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಆಧಾರ್ ಫೇಸ್ ID ಅಂತೇಳಿ ಆ್ಯಪ್ ಇನ್ಸ್ಟಾಲ್ ಮಾಡಿದಾರಲ್ಲ, ಆ ಒಂದು ಆ್ಯಪ್ಗೆ ಬರುತ್ತೆ. ಅವೆರಡು ಆ್ಯಪನ್ನು ಇನ್ಸ್ಟಾಲ್ ಮಾಡಿದಾದಮೇಲೆ ನೀವು OTR registration ಮಾಡಬೇಕು. ಯಾಕಪ್ಪ ಅಂದ್ರೆ NSP OTRದು ಅಪ್ಲಿಕೇಶನ್ ತೋರಿಸುತ್ತೆ, ಆದರೆ ಆಧಾರ್ ಅಥೆಂಟಿಕೇಷನ್ ಫೇಸ್ ಐಡಿದು ಆಪ್ಷನ್ ತೋರಿಸೋದಿಲ್ಲ. ಸೊ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಇದನ್ನು ಓಪನ್ ಆದ ತಕ್ಷಣ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡು ಪ್ರೊಸೀಡ್ ಅಂತ ಕೊಡಬೇಕು.
ಈ ರೀತಿಯಾಗಿ ಫ್ರಂಟ್ ನಿಮ್ಮ ಒಂದು ಫೇಸ್ ಬರೋ ಹಾಗೆ ಹಿಡಿದು ಅದು ಗ್ರೀನ್ ಮಾರ್ಕ್ ಬಂದ ತಕ್ಷಣ ನೀವು ಕಣ್ಣು ಮುಚ್ಚಿ ಕಣ್ ತೆಗೆದ್ರೆ ಅದು ಸ್ಕ್ಯಾನ್ ಆಗಿಬಿಡುತ್ತೆ. ಸೊ ಕರೆಕ್ಟಾಗಿ ಮಾಡಿ ಅದನ್ನು ಮಾಡ್ಕೊಂಡಾದ ತಕ್ಷಣ ಮತ್ತೆ NSP OTR registration application ಬರುತ್ತೆ. ಅದಕ್ಕೆ ಬಂದು "Bank seeded with this account" ಅಂತೇಳಿ ತೋರಿಸುತ್ತೆ. ಅದಕ್ಕೆ ಓಕೆ ಅಂತ ಕೊಟ್ಟು, ಸೊ ಅದಾದ ತಕ್ಷಣ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಅದರಲ್ಲಿ ನೀವು ಕೆಳಗಡೆ ಎಂಟರ್ ಡೀಟೇಲ್ಸ್ ಅನ್ನೋ ಆಪ್ಷನ್ನಲ್ಲಿ mother name, father name, email ID ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಡಬೇಕು. ಸೊ ನೆಕ್ಸ್ಟ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಟೆಂಪ್ರರಿ ರೆಫರೆನ್ಸ್ ID ಅಂತ ಬರುತ್ತೆ. ಇದನ್ನು ಕಾಪಿ ಮಾಡಿಕೊಂಡು "Login with using reference ID" ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಆ ಒಂದು ಕಾಪಿ ಮಾಡ್ಕೊಂಡಿರೋ ರೆಫರೆನ್ಸ್ ಐಡಿಯನ್ನು ಇಲ್ಲಿ ಹಾಕೊಂಡು ಸೆಂಡ್ OTP ಅಂತ ಕೊಡಬೇಕು. ಸೊ ನೀವು ಯಾವ ಮೊಬೈಲ್ ನಂಬರ್ನಿಂದ ರಿಜಿಸ್ಟರ್ ಆಗಿರ್ತೀರಿ ಮೊದಲು, ಅದೇ ಒಂದು ಮೊಬೈಲ್ ನಂಬರ್ಗೆ ಮತ್ತೆ OTP ಬರುತ್ತೆ. OTP ಹಾಕ್ಕೊಂಡು ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಇಲ್ಲಿ ಮತ್ತೆ ಪ್ರೊಸೀಡ್ ಟು ಫೇಸ್ ಅಥೆಂಟಿಕೇಶನ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು I agree ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಫೇಸ್ ಸ್ಕ್ಯಾನ್ ಆಗುತ್ತೆ. ಸೊ ಯಾವ ರೀತಿಯಾಗಿ ಹೇಳಿದ್ನಲ್ಲ, ಫ್ರಂಟಲ್ಲಿ ಈ ರೀತಿಯಾಗಿ ಹಿಡಿದು ಕಣ್ ಮುಚ್ಚಿ ಕಣ್ ತೆಗೆದ್ರೆ ಅದು ಗ್ರೀನ್ ಆಪ್ಷನ್ ಬಂದ ತಕ್ಷಣ ಕಣ್ ಮುಚ್ಚಿ ಕಣ್ ತೆಗಿಬೇಕಾಗತ್ತೆ. ಓಕೆ ಅಂತ ಕೊಟ್ರೆ "You have successfully filled to the form and your OTR number" ಅಂತ ಬರುತ್ತೆ. ಸೊ ಈ ಒಂದು OTR ನಂಬರ್ನ ಕಾಪಿ ಮಾಡಿಕೊಂಡು ನಿಮ್ಮ ಒಂದು SSP ಐಡಿಯಲ್ಲಿ ಕೇಳ್ತಿರ್ತಲ್ಲ, ಆ ಒಂದು ಆಪ್ಷನಲ್ಲಿ ಹಾಕಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಇದು ಇಷ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. NSP OTR ಬಗ್ಗೆ ಯಾರ್ಯಾರು ಗೊತ್ತಿಲ್ಲ ಅವ್ರಿಗೂ ತಿಳಿಯೋ ಹಾಗೆ ಮಾಡಿ. ಎಲ್ಲರೂ ಒಂದು ಯಾವುದೇ ಕ್ಯಾಸ್ಟ್ನವ್ರು ಇದ್ರೂ ಕೂಡ ಈ ಒಂದು NSP ಐಡಿಯನ್ನು OTR registration ಮಾಡಿಕೊಂಡು ನೀವು ಆ ನಂತರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಗೈಸ್, ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು. ಶುಭ ದಿನ.